ನಮಸ್ಕಾರ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಶರಣರಾದಂತಹ ಜೇಡರ ದಾಸಿಮಯ್ಯನವರ ವಚನಗಳನ್ನು ತಿಳಿಯೋಣ. ಅಂಗಲಿಂಗದ ಒಳಗೆ ಲಿಂಗ ಕಂಗಳು ಬೆಳಗು, ಹಿಂಗಲಾಪುದೇ ಹೇಳು ಅಜ್ಞಾನವ. ಸಂಗ ಸುಖಮಥನದ ಅಸಂಗದಿಂದದ ನರಿದು ಹಿಂಗಲಿಕೆ ಹೆಸರೇನು ರಾಮನಾಥ. ಎರಡನೆಯ ವಚನ. ಅಂತರಂಗ ಬಹಿರಂಗದಲ್ಲಿ ಸರ್ವಾಚಾರ ಸಂಪತ್ತಿನ ಆಚರಣೆಯ ನರಿಯದ ಮೂಢಾತ್ಮಂಗೆ ಲಿಂಗಾಂಗ ಸಮರಸವ ಹೇಳಿ ಸರ್ವಾಂಗ ಸ್ನಾನಧೂಳನ ನಾಲ್ವತ್ತೆಂಟು ಸ್ಥಾನಗಳಲ್ಲಿ ಧಾರಣ ಕ್ರಿಯಾ ಬಸಿತವ ಧರಿಸುವ ನಿರ್ಣಯವ ಹೇಳಿ ಅಂತರಂಗದ ಜಪವ ಹೇಳುವನೊಬ್ಬ ಆಚಾರ ದ್ರೋಹಿ ನೋಡ ರಾಮನಾಥ. ಮೂರನೆಯ ವಚನ. ಅಂಬಲಿ ಅಲೆಯಾಗಿ ತುಂಬೆಯ ಮೇಲುಗರವಾಗಿ ಉಂಬಸದು ಭಕ್ತನ ಮನೆಯಾಗಿ ಲೋಕದ ಡಂಬಕರ ಮನೆ ಬೇಡ ರಾಮನಾಥ. ಮುಂದಿನ ವಚನ. ಅಗ್ನಿ ಸುಡಲಲ್ಲದೆ ಸುಳಿಯಲರಿಯದು, ವಾಯು ಸುಳಿವುವಲ್ಲದೆ ಸುಡಲರಿಯದು. ಅಗ್ನಿ ಸುಡಲಲ್ಲದೆ ಸುಳಿಯನರಿಯದು, ವಾಯು ಸುಳಿವುದಲ್ಲದೆ ಸುಡಲರಿಯದು. ಆ ಅಗ್ನಿ ವಾಯುವ ಕೂಡಿದಲ್ಲದೆ ಅಡಿ ಇಡಲರಿಯದು. ಈ ಪರಿಯಂತೆ ನರರಿವರೇ ಕ್ರಿಯಾಜ್ಞಾನ ಭೇದವ ರಾಮನಾಥ. ಐದನೆಯ ವಚನ. ಅಚ್ಚ ಶಿವೈಕ್ಯಂಗೆ ಹೊತ್ತಾರೆ ಅಮಾವಾಸ್ಯೆ, ಮಟ್ಟ ಮಧ್ಯಾಹ್ನ ಸಂಕ್ರಾಂತಿ, ಮತ್ತೆ ಅಸ್ತಮಾನ ಪೌರ್ಣಮಿ ಹುಣ್ಣಿಮೆ. ಭಕ್ತನ ಮನೆಯ ಅಂಗಳವೇ ವಾರಣಾಸಿ ಕಾಣ ರಾಮನಾಥ. ಆರನೆಯ ವಚನ. ಅಡಗ ತಿಂಬರು ಕಣಿಕದ ಅಡಿಗೆ ಇರಲಿಕೆ, ಕುಡಿವರು ಸುರೆಯ ಹಾಲಿರಲಿಕೆ. ಹಡದುಂಬ ವೇಷಿಯನೊಲ್ಲದೆ ಹೆರರ ಮಡದಿಗಳು ಪವ, ಸತ್ತ ನಾಯ ತಿಂಬ ಹಟ್ಟಿಕರ ನೇನೆಂಬೆನೈ ರಾಮನಾಥ. ಏಳನೆಯ ವಚನ. ಅಡಗಿನೊಳಗಣ ಹಾಲು ಅಡಗಿಪ್ಪ ಭೇದವನು, ಬೆಡಗಪ್ಪ ತುಪ್ಪದ ಕಂಪಿನ ಪರಿಯಂತೆ. ಎಲೆ ಮೃಡನೆ ನೀನು ಪ್ರಾಣ ಪ್ರಕೃತಿಯೊಳಗೆ ಅಡಹಿಹ ಭೇದವ ಲೋಕದ ಜಡರೆತ್ತ ಬಲ್ಲರೈ ರಾಮನಾಥ. ಎಂಟನೆಯ ವಚನ. ಅಡವಿ ಅರಣ್ಯದಲ್ಲಿ ಮಡಿವನಕ ತಪವಿದ್ದು ಮಡಿವಾಗ ಮೃಡನ ಮರೆದಡೆ ತುಂಬಿದ ಸಕ್ಕರೆಯ ಮಡುವಿನೊಳಗೊಕ್ಕಂತೆ ರಾಮನಾಥ. ಒಂಬತ್ತನೆಯ ವಚನ. ಅಡವಿಯಂಗಡಿಯಕ್ಕು ನಡುಗಡಲು ನೆಲೆಯಕ್ಕು ತೊಡಕುವ ಮಾರಿಯಪ್ಪ ಮೃತ್ಯು, ಶಿವಭಕ್ತರ ಒಡಲು ನಿನ್ನೊಡಲೆಂದು ಮುಟ್ಟಲಮ್ಮವೂ ಕಾಣ ರಾಮನಾಥ. ಹತ್ತನೆಯ ವಚನ. ಅಣುರೇಣು ಮಧ್ಯದ ಪ್ರಣವದಾಧಾರ ಭುವನಾಧೀಶನೊಬ್ಬನೇಯಯ್ಯ, ಇದೇ ಪರಿಪೂರ್ಣವೆಂದೆನ್ನದನ್ಯ ದೈವವ ಸ್ಮರಿಸುವ ಭವಿಯಂತೂ ಭಕ್ತನೆಂಬೆನೈ ರಾಮನಾಥ, ಭಕ್ತನೆಂಬೆನೈ ರಾಮನಾಥ.
ಇಂದಿನ ಪಾಡ್ಕಾಸ್ಟ್ನಲ್ಲಿ ಶರಣರಾದಂಥ ಜೇಡರ ದಾಸಿಮಯ್ಯನವರ ಹತ್ತು ವಚನಗಳನ್ನು ನಾವು ತಿಳಿದುಕೊಂಡಿದ್ದೇವೆ. ಅವರ ಅಂಕಿತನಾಮ ರಾಮನಾಥ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗ್ತೇನೆ. ಶರಣು ಶರಣಾರ್ಥಿಗಳು.